ಕನ್ನಡದ ಅದ್ಭುತವಾದ ನಾಯಕಿ ನಟಿಯಾಗಿ ಎಲ್ಲರ ಜನಮನೆ ಮಾತಾಗಿದ್ದಂಥ ನಟಿ ಸಿಂಧು ಅವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗೆ ತೀವ್ರದ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಏನಾಯ್ತು ಇವರಿಗೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇನ್ನು ಸಿಂಧು ಅವರು ಅತಿ ದೊಡ್ಡ ಸಿನಿಮಾವನ್ನು ಕೂಡ ಮಾಡಿದ್ರು. ಆ ಸಿನಿಮಾದ ಮೂಲಕ ಸಾಕಷ್ಟು ಮನೆ ಮಾತಾದರೂ ಕೂಡ ಕನ್ನಡದಲ್ಲಿ ತುಂಗಭದ್ರಾ ಮತ್ತು ಶೃಂಗಾರ ಕಾವ್ಯ ಅನ್ನೋ ಎರಡು ಸಿನಿಮಾವನ್ನು ಕೂಡ ಮಾಡಿದ್ರು. ಇನ್ನು ಶೃಂಗಾರ ಸಿನಿಮಾ ಕಾವ್ಯ ಮಾಡಿದಾಗ ರಘುವೀರ್ ಅವರು ಅದಕ್ಕೆ ನಾಯಕ ನಟರಾಗಿ ಪ್ರಥಮ ಬಾರಿಗೆ, ನಂತರ ಅವರು ನಿರ್ಮಾಪಕರು ಕೂಡ ಆಗಿದ್ದರು. ಇನ್ನು ಇವರಿಬ್ಬರ ಸಿನಿಮಾದಲ್ಲೇ ಪ್ರೀತಿಯಾಗಿದ್ದಲ್ಲದೆ ರಿಯಲ್ ಲೈಫಲ್ಲೂ ಕೂಡ ಪ್ರೀತಿಯಾಗಿ ನಂತರ 1993ರಲ್ಲಿ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ದೆ ತಡ 1994ರಲ್ಲಿ ಇವರಿಬ್ಬರು ಕೂಡ ಮದುವೆ ಆಗ್ತಾರೆ. ನಂತರ 2002ರಲ್ಲಿ ಇಬ್ಬರು ಕೂಡ ದೂರ ಆಗ್ತಾರೆ. ಆದರೆ ವಿಚ್ಛೇದನವನ್ನು ಏನು ಪಡೆದುಕೊಂಡಿರುವುದಿಲ್ಲ. ಸದ್ಯ ಇವರೊಬ್ಬರು ಮಗಳಿದ್ದಾರೆ. ಮಗಳಿಗೆ ತಮಿಳುನಾಡಿನಲ್ಲೇ ದೊಡ್ಡ ವೈದ್ಯರಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಸಿಂಧು ಅವರು ಕೂಡ 2005ರಲ್ಲಿ ನೆರೆ ಹಾವಳಿಗೆ ದುಡ್ಡನ್ನು ಸಂಗ್ರಹಿಸುವ ಸಮಯದಲ್ಲಿ ತೀವ್ರ ಹೃದಯಾಘಾತವಾಗಿ ಹಾಗೆ ಅವರಿಗೆ ಸ್ಟ್ರೋಕ್ ಕೂಡ ಆಗಿ ಕೊನೆ ಸೆಳೆಯುತ್ತಾರೆ. ಇನ್ನು ರಘುವೀರ್ ಅವರು ಕೂಡ 2013ರಲ್ಲಿ ಅವರು ಕೂಡ ಹೃದಯಾಘಾತದಿಂದಲೇ ಕೊನೆ ಸೆಳೆಯುತ್ತಾರೆ. ಹೌದು, ಇಂಥ ಅತಿ ದೊಡ್ಡ ಜೋಡಿ, ಅತಿ ದೊಡ್ಡ ತಾರಾಗಣ ಇರುವಂಥ ದೊಡ್ಡ ನಾಯಕ ನಾಯಕಿ ದುರಂತ ಅಂತ್ಯವನ್ನು ಕಾಣುತ್ತಾರೆ.